ರಾಜ್ಯ ಪೌರ ಸೇವಾ ನೌಕರರ ಈ ಒಂದು ಮುಷ್ಕರಕ್ಕೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಸಾದಿಕ್ ಶಾಲಿ ಅವರ ಅನುಪಸ್ಥಿತಿಯಲ್ಲಿ ಇವತ್ತು ನಾವು ಈ ಒಂದು ಹೋರಾಟ ಮುಷ್ಕರಕ್ಕೆ ನಾವು ಬೆಂಬಲವನ್ನು ಕೊಡುತ್ತೇವೆ. ಪತ್ರಕರ್ತರಾಗಿರ್ತಕ್ಕಂತಹ ನಾವು ಇವತ್ತು ಸಮಾಜದಲ್ಲಿ ತಾವು ಮಾಡ್ತಕ್ಕಂತಹ ಈ ಒಂದು ಅವಿನಾಭೂತವಾಗಿರ್ತಕ್ಕಂಥ ಕಾಯಕದ ಸೇವೆಯಲ್ಲಿ ನಿಮ್ಮ ಸೇವೆಗೆ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಂತಹ ಹೋರಾಟಕ್ಕೆ ಸರ್ಕಾರ ಗಮನಿಸಬೇಕು. ಇವತ್ತು ಈ ಒಂದು ಹೋರಾಟಕ್ಕೆ ನಮ್ಮ ತಾಲೂಕು ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸಾದಿಕ್ ಶಾಲಿ ಅವರು, ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಅಲ್ಬನೂರ್ ಅವರು ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಮರೇಶ್ ಗೋಸ್ಲೆ ಅವರು ಮತ್ತು ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶಶಿಕುಮಾರ್ ಲಕ್ಷ್ಮಿ ಅವರು ಮತ್ತು ಸಹ ಕಾರ್ಯದರ್ಶಿ ಆಗಿರ್ತಕ್ಕಂಥ ಅಹಮದ್ ಅವರು ಮತ್ತು ಖಜಾಂಚಿ ಆಗಿರ್ತಕ್ಕಂಥ ಅಬ್ದುಲ್ ರಶೀದ್ ಅವರು ಮತ್ತು ಸಂಘಟನಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಮಲ್ಲನಗೌಡ ಅವರೇ, ಈ ಒಂದು ಹೋರಾಟಕ್ಕೆ ನಮ್ಮ ಬೆಂಬಲದ ಜೊತೆ ಇವತ್ತು ಶಾಸಕರು ಸಹ ತಮಗೆ ಈ ವಿಷಯದ ಕುರಿತು ಮಾತನಾಡಿದ್ದಾರೆ. ಇವತ್ತು ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟ ಮೊದಲಿಗೆ ಪೌರ ಕಾರ್ಮಿಕರವಾಗಿ ಇವತ್ತು ಯಾವುದಾದ್ರೂ ಪತ್ರಕರ್ತರ ಸಂಘ ತಮಗೆ ಬೆಂಬಲವಾಗಿ ಇವತ್ತು ಈ ಹೋರಾಟದಲ್ಲಿ ಪಾಲ್ಗೊಂಡಿದೆ ಅಂದರೆ ಅದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಅಂತಕ್ಕಂಥ ಮಾತನ್ನು ನಾನು ಹೇಳುತ್ತಾ, ಮತ್ತು ತಮ್ಮ ಒಂದು ಸೇವೆ ಸರ್ಕಾರ ಗುರುತಿಸದೇ ಇರೋದು ನೋಡಿದರೆ ನಿಜವಾಗ್ಲೂ ಏನಪ್ಪ ಅಂತಂದ್ರೆ ಇವತ್ತು ಆಡಳಿತ ಮಾಡ್ತಕ್ಕಂಥ ರಾಜ್ಯ ಸರ್ಕಾರ ಮತ್ತು ಈ ಮುಂಚೆ ಮಾಡಿರ್ತಕ್ಕಂಥ ಸರ್ಕಾರಗಳಿಗೆ ನಾಚಿಕೆ ಆಗಬೇಕು. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಮೊದಲು ನಾವು ಈ ಪೌರ ಕಾರ್ಮಿಕರ ಆ ಹಕ್ಕುಗಳನ್ನು ಮೂಲಭೂತ ಕರ್ತವ್ಯದ ಜೊತೆಗೆ ಆ ಮೂಲಭೂತ ಕರ್ತವ್ಯಗಳನ್ನು ಪಾಲನೆ ಮಾಡ್ತಕ್ಕಂಥ ಏಕೈಕ ಅದು ಯಾವುದಾದ್ರೂ ಸೇವಾ ಇಲಾಖೆ ಇದೆ ಅಂತಂತಂದ್ರೆ ಅದು ಪೌರ ಸೇವಾ ನೌಕರರ ಇಲಾಖೆ. ಮತ್ತು ಇಂತಹ ಒಂದು ಇಲಾಖೆದವರಿಗೆ ಸರ್ಕಾರ ತನ್ನ ಒಂದು ಸೌಲಭ್ಯಗಳನ್ನು ಒದಗಿಸದೇ ಇದ್ದಾಗ ಈ ಒಂದು ಹೋರಾಟ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದರೆ ಪ್ರತಿಯೊಬ್ಬರ ಊರಿನಲ್ಲಿ ಏನಪ್ಪ ಅಂತಂದ್ರೆ ಈ ನಗರಸಭೆಯಲ್ಲಿ ಮತ್ತು ನಗರ ಇದರಲ್ಲಿ ಏನಪ್ಪ ಅಂತಂದ್ರೆ ಅಸ್ವಚ್ಛತೆಯ ಇದರಿಂದ ಅನಾರೋಗ್ಯಗಳು ಹೆಚ್ಚಾಗಿ ಮತ್ತೆ ಬಹಳಷ್ಟು ತೊಂದರೆಯನ್ನು ಅನುಭವಿಸಬೇಕಾಗ್ತದೆ. ಸರ್ಕಾರ ಈಗಾಗಲೇ 4-5 ದಿನಗಳು ಈ ಕಾರ್ಯಕ್ರಮ ಹೋರಾಟ ಮುಷ್ಕರ ನಡೀತಾ ಇದ್ರು ಈ ಒಂದು ಎಮ್ಮೆ ಚರ್ಮ ಆಗಿರ್ತಕ್ಕಂಥ ಸರ್ಕಾರ ಯಾವುದೇ ಒಂದು ತರದ ಒಂದು ಗಮನ ಹರಿಸದೇ ಇರೋದನ್ನು ನೋಡಿದರೆ ಇವತ್ತು ಜನಸ್ನೇಹಿ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅಂತ ಹೇಳ್ತಕ್ಕಂತಹ ಈ ಒಂದು ಸರ್ಕಾರ ನಿಜವಾಗ್ಲೂ ಏನಾದರೂ ಅದಕ್ಕೆ ಕನಿಕರ ಇತ್ತು ಮತ್ತು ನಿಜವಾಗ್ಲೂ ಅವರ ಒಂದು ಕರ್ತವ್ಯ ನಿಷ್ಠೆಯಲ್ಲಿ ಅವರು ಏನಪ್ಪ ಅಂದ್ರೆ ಪ್ರಾಮಾಣಿಕ ಪಕ್ವತೆಯಲ್ಲಿ ಸಿದ್ದರಾಮಯ್ಯ ಅವರು ಏನಾದರೂ ನಿಜವಾಗ್ಲೂ ಏನಪ್ಪ ಅಂದ್ರೆ ಪರೋಪಕಾರಿ ಕೆಲಸಕ್ಕೆ ಬದ್ಧರಾಗಿದ್ದರೆ ನಿಜವಾಗ್ಲೂ ಏನಪ್ಪ ಅಂತಂದ್ರೆ ಕರ್ನಾಟಕ ರಾಜ್ಯ ಪೌರ ಸೇವಾ ಕಾರ್ಮಿಕರ ಈ ಒಂದು ಬೇಡಿಕೆಗಳನ್ನು ಈಡೇರಿಸಿ ನಿಜವಾಗ್ಲೂ ಇದನ್ನು ಸಾಬೀತುಪಡಿಸಿ ತೋರಿಸಬೇಕು. ಇಲ್ಲದಿದ್ದರೆ ಏನಪ್ಪ ಅಂದ್ರೆ ಮುಂದಿನ ದಿನಗಳಲ್ಲಿ ಈ ಹೋರಾಟ ಎಲ್ಲರಿಗೂ ತೊಂದರೆ ಕೊಡ್ತದೆ. ಅಷ್ಟೇ ಅಲ್ಲ, ಇಲ್ಲಿ ವಿವಿಧ ಕ್ಷೇತ್ರದಲ್ಲಿ ಯಾವುದೇ ಪಕ್ಷದವರು ಇರ್ಬೋದು, ಯಾವುದೇ ರಾಜಕೀಯದ ಮುಖಂಡರಿರ್ಬೋದು, ಅವರೆಲ್ಲರೂ ಏನಪ್ಪ ಅಂದ್ರೆ ಮುತುವರ್ಜಿ ವಹಿಸಿ ಈ ಒಂದು ಜನಕಲ್ಯಾಣ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನಿಜವಾದ ಶಾಸಕರು, ಸಚಿವರು ಮತ್ತು ಈ ಒಂದು ಮುಖ್ಯಮಂತ್ರಿ ಪದವಿಗೆ ಗೌರವ ಉಳಿಸಿಕೊಂಡು ಏನಪ್ಪ ಅಂತಂದ್ರೆ ಇವರ ಒಂದು ಬೇಡಿಕೆಗಳನ್ನು ಈಡೇರಿಸಲಿ ಅಂತಕ್ಕಂಥ ಮಾತನ್ನ ಈ ಮುಖಾಂತರ ಆಗ್ರಹಿಸಿ ಮನವಿಯನ್ನು ಮಾಡಿಕೊಂಡು ಈ ಒಂದು ನಮ್ಮ ಒಂದು ಸಂಘದ ವತಿಯಿಂದ ನಾವು ಇವರಿಗೆ ಬೆಂಬಲವನ್ನು ಸೂಚಿಸ್ತೇನೆ. ಧನ್ಯವಾದಗಳು.
ಇದು ರಾಜ್ಯಾದ್ಯಂತ ಹೋರಾಟ ಇರೋದ್ರಿಂದ ಸುಮಾರು ಬಹಳಷ್ಟು ಪೌರ ಕಾರ್ಮಿಕರು ಮೊದಲು ಈಗಾಗಲೇ ಬಿಬಿಎಂಪಿಯಲ್ಲಿ ಇರ್ತಕ್ಕಂಥ ಪೌರ ಕಾರ್ಮಿಕರು ಈಗ ಸ್ಟ್ರೈಕ್ ಮಾಡಿ ಅನೇಕ ಬೇಡಿಕೆಗಳು ಇಟ್ಟಿರ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಿದೆ. ಆದರೆ ಇದು ರಾಜ್ಯಾದ್ಯಂತ ಎಲ್ಲ ಪಟ್ಟಣ ಪಂಚಾಯತಿ, ಪುರಸಭೆ, ನಗರಸಭೆಗಳು ಎಲ್ಲ ಕೂಡ ಇವತ್ತು ಎಲ್ಲರೂ ಇದನ್ನು ಒಂದಾಗಿ ಈ ಹೋರಾಟ ಮಾಡ್ತಕ್ಕಂಥದ್ದು ಇದು ಸಹಜ ಸರ್ಕಾರ ಕೂಡ ಒಂದು ಬಿಸಿ ಮುಟ್ತಕ್ಕಂಥ ವ್ಯವಸ್ಥೆ. ಈಗಾಗಲೇ.